ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಪರವಾಗಿ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಅವರ
ಪಾರ್ವತೇಶ್ವರ ಹರ ಹರ ಮಹಾದೇವ ಸದ್ಗುರು ನಿರುಪಾದೇಶ್ವರ ಮಹಾರಾಜ್ ಮಾತಾ ಶ್ರೀ ಪಾರ್ವತಿ ಮಾತಾ ಕಿ.
Manager chamber. ಹಾಂ, ಮ್ಯಾನೇಜರ್ ಚೇಂಬರ್.
ಸನ್ಮಾನ್ಯ ಗೋವಿಂದ್ ಕ್ಯಾತನ್ ಅವರು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕು. ಗೋವಿಂದ್ ಕ್ಯಾತನ್ ಅವರು ಈಗಾಗಲೇ ಪಾವನ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ವೀರಭದ್ರ ಮಹಾಸ್ವಾಮಿಗಳು, ಶ್ರೀ ಸದ್ಗುರು ಅಡವೇಶ ನಿರುಪಾದೀಶ್ವರ ಮಹಾಸಂಸ್ಥಾನ ಸೂಕ್ಷ್ಮ. ಇಂದಿನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಬ್ಯಾಂಕಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪ್ರದೀಪ್ ಕುಮಾರ್ ಕ್ಯಾತನ್ ಅವರು ವಹಿಸಿಕೊಂಡಿದ್ದಾರೆ. ಈ ಭಾಗದ ಜನರಿಗೆ ಆರ್ಥಿಕವಾದಂತಹ ಸಹಾಯವನ್ನ ನೀಡ್ತಾ ಅವರ ಬದುಕನ್ನ ಅಭಿವೃದ್ಧಿಗೊಳಿಸುವಗೋಸ್ಕರ ಸಹಕಾರಿ ಕ್ಷೇತ್ರದಲ್ಲಿ ಒಂದು ಹೊಸ ಕ್ರಾಂತಿಯನ್ನ ಮಾಡುವ ದೃಷ್ಟಿಕೋನದಿಂದ ದಿವಂಗತ ಈ ನಾಡಿಗೆ ದಕ್ಷ ಆಡಳಿತಗಾರರಾಗಿ, ದಕ್ಷ ಪೊಲೀಸ್ ಅಧಿಕಾರಿಗಳ ಇಂದಿನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಬ್ಯಾಂಕಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪ್ರದೀಪ್ ಕುಮಾರ್ ಕ್ಯಾತನ್ ಅವರು ವಹಿಸಿಕೊಂಡಿದ್ದಾರೆ. ಈ ಭಾಗದ ಜನರಿಗೆ ಆರ್ಥಿಕವಾದಂತಹ ಸಹಾಯವನ್ನ ನೀಡ್ತಾ ಅವರ ಬದುಕನ್ನ ಅಭಿವೃದ್ಧಿಗೊಳಿಸುವಗೋಸ್ಕರ ಸಹಕಾರಿ ಕ್ಷೇತ್ರದಲ್ಲಿ ಒಂದು ಹೊಸ ಕ್ರಾಂತಿಯನ್ನ ಮಾಡುವ ದೃಷ್ಟಿಕೋನದಿಂದ ದಿವಂಗತ ಈ ನಾಡಿಗೆ ದಕ್ಷ ಆಡಳಿತಗಾರರಾಗಿ, ದಕ್ಷ ಪೊಲೀಸ್ ಅಧಿಕಾರಿಗಳ
ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ, ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ. ನಾದ ಪ್ರಿಯ ಶಿವನೆಂಬರು, ನಾದ ಪ್ರಿಯ ಶಿವನೆಂಬರು, ವೇದ ಪ್ರಿಯ ಶಿವನಲ್ಲವಯ್ಯ. ನಾದ ಪ್ರಿಯ ಶಿವನೆಂಬರು, ನಾದ ಪ್ರಿಯ ಶಿವನಲ್ಲವಯ್ಯ. ವೇದ ಪ್ರಿಯ ಶಿವನೆಂಬರು, ವೇದ ಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಗಿತ್ತು, ವೇದವನೋದಿದ ಬ್ರಹ್ಮನ ಶಿರವು. ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಎಲ್ಲ ನಿರ್ದೇಶಕ ಮಂಡಳಿ ವತಿಯಿಂದ ಕ್ಯಾತನವರ ಕುಟುಂಬದ ಹಾಗೂ ಎಲ್ಲ ನಿರ್ದೇಶಕರ ಕುಟುಂಬದ ಪರವಾಗಿ ಅವರನ್ನು ಸಹ ಈ ಸಭೆಯ ಸಮಾರಂಭದ ಪರವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಇದಲ್ಲದೆ ಇನ್ನೂ ಅನೇಕ ಗಣ್ಯಮಾನ್ಯರು ಆಗಮಿಸಿದ್ದಾರೆ. ಅವರಿಗೆ ಸಹ ಈ ಸಮಾರಂಭದ ಪರವಾಗಿ ಹಾಗೂ ನಿರ್ದೇಶಕ ಮಂಡಳಿ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ವೇದಿಕೆಯ ಮುಂಭಾಗಲೇ ಆಸೀನರಾದಂಥ ಎಲ್ಲ ಮಹನೀಯರಿಗೂ ಸಹ ನಾನು ಈ ಸಮಾರಂಭಕ್ಕೆ ಸ್ವಾಗತ ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ನೋಡಿದ್ರೆ ಬಹುಶಃ ಈ ನಾಡು ಕಂಡಂತ ಒಬ್ಬ ಶ್ರೇಷ್ಠ ಮತ್ತು ದಕ್ಷ ಪೊಲೀಸ್ ಅಧಿಕಾರಿಯಾಗಿದ್ದವರು ದಿವಂಗತ ಚಂದ್ರಶೇಖರ್ ಕ್ಯಾತನ್ ಅವರು. ಇಡೀ ನಾಡಿಗೆ ಪರಿಚಿತರು.
ತಮ್ಮ ದಕ್ಷ ಆಡಳಿತದಿಂದ ಜನಮಾನಸವನ್ನು ಸೂರೆಗೊಂಡಂಥ ಅಧಿಕಾರಿಗಳು. ಅವರ ಒಂದು ಸವಿ ನೆನಪಿಗಾಗಿ ಅವರ ಸಹೋದರರಾಗಿರ್ತಕ್ಕಂಥ ಶ್ರೀ ಪ್ರದೀಪ್ ಕುಮಾರ್ ಕ್ಯಾತನ್ ಅವರು ಈ ಒಂದು ಬ್ಯಾಂಕನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಸನ್ಮಾನ್ಯ ಚಂದ್ರಶೇಖರ್ ಕ್ಯಾತನ್ ಅವರ ಹೆಸರು ಶಾಶ್ವತವಾಗಿರುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವಂತೆ ಹುಟ್ಟುತ್ತಲೇ ಸಹೋದರರು, ಬೆಳೆದಂತೆ ದಾಯಾದಿಗಳು ಅನ್ನುವಂಥ ಮಾತು ನಾವು ಕೇಳ್ತೀವಿ, ಅಜ್ಜರಿಗೆ ಎಲ್ಲ ಗೊತ್ತು. ಆದರೆ ಈ ಸಂದರ್ಭದಲ್ಲಿ ಇಷ್ಟು ನಿವೃತ್ತರಾದ ನಂತರವೂ ಕೂಡ ಇಂದಿನ ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪ್ರದೀಪ್ ಕುಮಾರ್ ಕ್ಯಾತನ್ ಅವರು ತಮ್ಮ ಸಹೋದರರ ಒಂದು ಸವಿ ನೆನಪಿಗಾಗಿ, ಇವತ್ತೆಷ್ಟೋ ಜನ ಒಂದು ಸ್ವಲ್ಪ ಬ್ಯಾರೆ ಆದರೂ ಸಾಕು, ಅಣ್ಣನ ತಮ್ಮ ನೆನೆಸಂಗಿಲ್ಲ, ತಮ್ಮನ ಅಣ್ಣ ನೆನೆಸಂಗಿಲ್ಲ. ಅಂಥ ಸಂದರ್ಭದಲ್ಲಿ ಅವರ ಸಹೋದರರಾಗಿರ್ತಕ್ಕಂಥ ಸನ್ಮಾನ್ಯ ಚಂದ್ರಶೇಖರ್ ಕ್ಯಾತನ್ ಅವರ ಸವಿ ನೆನಪಿಗಾಗಿ ಆರ್ಥಿಕವಾಗಿ ಸಮಾಜದಲ್ಲಿ ಒಂದು ಬದಲಾವಣೆ ತರುವುಗೋಸ್ಕರ ಈ ಬ್ಯಾಂಕನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಅವರ ಸಹೋದರರ ಹೆಸರನ್ನು ನೆನಪಿಡುವಂಥ ಕೆಲಸವನ್ನು ಮಾಡಿದ್ದಕ್ಕೆ ಮೊದಲು ನಾನು ಪ್ರದೀಪ್ ಕುಮಾರ್ ಸರ್ ಅವರಿಗೆ ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅಭಿನಂದನೆ ಸಲ್ಲಿಸಲೇಬೇಕು. ತಮಗೆಲ್ಲ ಗೊತ್ತಿರುವಂತೆ ಚಂದ್ರಶೇಖರ್ ಕ್ಯಾತನ್ ಅವರು 1952ರಲ್ಲಿ ನಮ್ಮ ಇದೇ ಬಿಜಾಪುರ ಜಿಲ್ಲೆಯ ತಿಕೋಟ ತಾಲೂಕಿನ ನಡೆದಾಡುವ ದೇವರು ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರು ಊರಾಗಿರ್ತಕ್ಕಂಥ ಬಿಜ್ಜರ್ಗಿಯಲ್ಲಿ ಜನಿಸಿದರು. ಆಂಗ್ಲ ಭಾಷೆಯಲ್ಲಿ MA ಪದವಿಯನ್ನು ಪೂರೈಸಿರ್ತಕ್ಕಂಥ ಚಂದ್ರಶೇಖರ್ ಅವರು 1977ರಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಆಯ್ಕೆ ಆಗ್ತಾರೆ. ಅನೇಕ ಊರುಗಳಲ್ಲಿ ಬಹಳ ದಕ್ಷ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಾ ಮುಂದೆ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿಯೂ ಕೂಡ ಪದೋನ್ನತಿ ಹೊಂದ್ತಾರೆ. ಅವರ ಪ್ರಾಮಾಣಿಕತೆಗೆ, ಅವರ ದಕ್ಷ ಆಡಳಿತವನ್ನು ಮನಗಂಡಂಥ ಸರ್ಕಾರ 2 ಬಾರಿ ಮುಖ್ಯಮಂತ್ರಿಗಳ ಚಿನ್ನದ ಪದಕವನ್ನು ಕೂಡ ಪಡಿತಾರೆ ದಿವಂಗತ ಚಂದ್ರಶೇಖರ್ ಅವರು. ಅಂತ ಒಬ್ಬ ಶ್ರೇಷ್ಠ ದಕ್ಷ ಆಡಳಿತಗಾರರಾಗಿ, ಪೊಲೀಸ್ ಅಧಿಕಾರಿಯಾಗಿ ಹೊರಹೊಮ್ಮಿದಂಥವರು. ಅವರು ಇತ್ತೀಚೆಗೆ 2015 ಜುಲೈ 7ರಂದು ನಮ್ಮನ್ನು ಅಗಲ್ತಾರೆ. ವಿಶೇಷ ಅಂತಂದರೆ ದಿವಂಗತ ಚಂದ್ರಶೇಖರ ಕ್ಯಾತನ್ ಅವರು ತಮ್ಮ ಸೇವೆಯನ್ನು ಆರಂಭಿಸಿದ್ದು ಕೂಡ ಕಂಪ್ಲಿಯಲ್ಲೇ, ತಮ್ಮ ಕೊನೆಯ ಸೇವೆಯನ್ನು ಮಾಡಿದ್ದು ಕೂಡ ಕಂಪ್ಲಿಯಲ್ಲೇ. ಅಂಥ ಒಂದು ಕ್ರಿಯಾಶೀಲ ಕೆಲಸದ ಮೂಲಕ ಅನೇಕ ಅಪರಾಧಗಳನ್ನು ಪತ್ತೆ ಹಚ್ಚಿ ಸಾರ್ವಜನಿಕರಿಗೆ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥವ್ರು ದಿವಂಗತ ಚಂದ್ರಶೇಖರ್ ಕ್ಯಾತನ್ ಅವರು. ಈ ಸಂದರ್ಭದಲ್ಲಿ ಅವ್ರನ್ನ ಯಾಕೆ ಸ್ಮರಿಸ್ಬೇಕಪ್ಪ ಅಂತಂದರೆ, ಇವತ್ತು ಪ್ರದೀಪ್ ಕುಮಾರ್ ಅವರು ಈ ಬ್ಯಾಂಕ್ ತೆಗಿಬೇಕಾದ್ರ ಮೂಲ ಕಾರಣ ಅವರ ಸಹೋದರರು. ಅವ್ರು ನೆನೆಸ್ತಾರೆ, ನನ್ನ ಅಣ್ಣನ, ನನ್ನ ಸಹೋದರನ ಒಂದು ಆದರ್ಶಗಳು ನನ್ನ ಇವತ್ತು ಈ ಸ್ಥಳ ಈ ಇದಕ್ಕೆ ತರಲಿಕ್ಕೆ ಕಾರಣೀಕರ್ತ ಅನ್ನುವಂಥದ್ದು. ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ, ಇನ್ನು ಈ ಬ್ಯಾಂಕಿಗೆ ನಿರ್ಮಾಣವಾಗಲಿಕ್ಕೆ ಮೂಲ ಕಾರಣೀಕರ್ತರಾದಂಥವರು ಈ ಬ್ಯಾಂಕಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪ್ರದೀಪ್ ಕುಮಾರ್ ಕ್ಯಾತನ್ ಅವರು. ಇವರು ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆಯಲ್ಲಿ ಒಬ್ಬ ಸೀನಿಯರ್ ಫಾರ್ಮಸಿಸ್ಟ್ ಆಗಿ ಸೇವೆ ಮಾಡಿರ್ತಕ್ಕಂಥವ್ರು. ತಮ್ಮ ಫಾರ್ಮಸಿ ಶಿಕ್ಷಣವನ್ನು ಬಾಗಲಕೋಟೆಯ ಕಾಲೇಜಿನಲ್ಲಿ ಪೂರೈಸಿ 1990ರಲ್ಲಿ ಚಿತ್ತಾಪುರ ತಾಲೂಕಿನ ಕೊಲ್ಲೂರು ಸನ್ನತಿಯಲ್ಲಿ ತಮ್ಮ ಕಾರ್ಯವನ್ನು ಆರಂಭಿಸ್ತಾರೆ. ಸುಮಾರು 33 ವರ್ಷಗಳ ಕಾಲ ಒಬ್ಬ ಫಾರ್ಮಸಿಸ್ಟ್ ಆಗಿ ಸೇವೆಯನ್ನು ಪ್ರಾರಂಭಿಸಿ ಸಂಸ್ಥೆಯ ಈ ಬ್ಯಾಂಕಿನ ಕಾರ್ಯನಿರ್ವಹಣಾ ಅಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥವ್ರು. ಜೊತೆಗೆ ಅವರ ಎಲ್ಲ ಕುಟುಂಬದ ಸದಸ್ಯರು ಈ ಬ್ಯಾಂಕಿಗೆ ಕಾರಣೀಕರ್ತರು. ಇದು ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಶಕ್ತಿ ಅಂತಂದರೆ ಪರಮ ಪೂಜ್ಯ ಶ್ರೀ ವೀರಭದ್ರ ಮಹಾಸ್ವಾಮಿಗಳು. ಇವತ್ತಿಗೂ ಅವ್ರು ನೆನೆಸ್ತಾರೆ, ನಾನೇನಾದರೂ ಈ ಹಂತಕ್ಕೆ ಬಂದಿದ್ದೀನಿಪ್ಪ ಅಂತಂದರೆ ಅಂಕಲಿ ಮಠದ ಪರಮ ಪೂಜ್ಯ ವೀರಭದ್ರ ಮಹಾಸ್ವಾಮಿಗಳ ಒಂದು ಕೃಪಾಶೀರ್ವಾದದಿಂದ ನಾ ಈ ಹಂತಕ್ಕೆ ಬಂದೀನಿ ಅನ್ನುವಂಥ ಮಾತನ್ನ ಪ್ರತಿಕ್ಷಣ ನೆನೆಸ್ತಾರ. ಅಂದ್ರೆ ಆ ಪೂಜ್ಯರ ಆಶೀರ್ವಾದ ಎಂಥದೇ ಇದೆ ಅನ್ನುವಂಥದ್ದು ನಾವು ಮನಗಾಣಬೇಕು. ಅಂತ ಪೂಜ್ಯರ ಆಶೀರ್ವಾದದಿಂದ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯರ ಒಂದು ಮಾರ್ಗದರ್ಶನ ಕೃಪಾಶೀರ್ವಾದದಿಂದ ಇಂದು ವಿಜಯಪುರದಲ್ಲಿ ಸದ್ಗುರು ನಿರುಪಾದೇಶ್ವರ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಚೇರಿ, ಪ್ರಧಾನ ಕಚೇರಿ ವಿದ್ಯುಕ್ತವಾಗಿ ಪ್ರಾರಂಭಗೊಳ್ತಾ ಇದೆ. ತಮಗೆಲ್ಲ ಮತ್ತೊಮ್ಮೆ ಆತ್ಮೀಯ ಅವರ ಮತ್ತೊಮ್ಮೆ ಪರಮ ಪೂಜ್ಯ ಶ್ರೀ ವೀರಭದ್ರ ಮಹಾಸ್ವಾಮಿಗಳ ಕೃಪೆ ಈ ಕಾರ್ಯಕ್ರಮಕ್ಕೆ ಇರಲಿ ಅನ್ನುವಂಥದ್ದನ್ನು ಆಶಿಸ್ತಾ, ಕುಮಾರ್ ಕ್ಯಾತನ್ ಹಾಗೂ ಅವರ ಕುಟುಂಬದ ಎಲ್ಲ ಸದಸ್ಯರು, ಅವರ ಶ್ರೀಮತಿಯವರು ಕೂಡ, ಅವರ ಮಕ್ಕಳು ಕೂಡ ವೇದಿಕೆಗೆ ಆಗಮಿಸಬೇಕು. ಪರಮ ಪೂಜ್ಯ ವೀರಭದ್ರ ಮಹಾಸ್ವಾಮಿಗಳು, ಶ್ರೀ ಸದ್ಗುರು ಅಡವೇಶ ನಿರುಪಾದೀಶ್ವರ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.
ಆತ್ಮೀಯರೇ, ಇಲ್ಲಿ ನೋಡುತ್ತಿರೋದು ಅವರ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ವೀರಭದ್ರ ಮಹಾಸ್ವಾಮಿಗಳಿಗೆ ಕ್ಯಾತನ್ ಕುಟುಂಬದ ಪರವಾಗಿ ಹಾಗೂ ಆಗಮಿಸಿದ ತಮ್ಮೆಲ್ಲರ ಪರವಾಗಿ
ರಾಜಣ್ಣನಿಗೆ ಚಪ್ಪಾಳೆ.
ಪರಮ ಪೂಜ್ಯ ಸಂಗನ ಬಸವೇಶ್ವರ ಪೂಜ್ಯರಿಗೆ ಧನ್ಯವಾದಗಳು. ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಕನ್ನಂಬಾಡಿಯ ಕಟ್ಟಿಸಿದ ದೇಶ.
ನಾಡಿನ ನಾಯಕರೇ, ನಿಮಗಿದು ನಿಮಗಿದು ಸ್ಫೂರ್ತಿಯ ಚಪ್ಪಾಳೆ. ಬೆಳೆಯ ಚಪ್ಪಾಳೆ, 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 ಚಪ್ಪಾಳೆ. ಕವಿಗಳೇ, ನಿಮಗಿದು ಚಪ್ಪಾಳೆ. ದೇಶವ ಕಾಯುವ ಆಡಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ. ನಾಟದ ಸುಧೆಯನ್ನು ಹರಿಸಿರುವ
ಪೂಜ್ಯರ ಒಂದು ಆಶೀರ್ವಾದ ಪಡಲಿಕ್ಕೆ ಅವರಿಗೆ ವಿನಂತಿಸ್ತಾ ಇದ್ದೀವಿ. ತದನಂತರ PKPS ಅಧ್ಯಕ್ಷರಾಗಿರ್ತಕ್ಕಂಥ ಡೌಳಿಗೆಯ ರಾಜುಗೌಡರು ಕೂಡ, PKPS ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ರಾಜುಗೌಡರು, ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಗೋವಿಂದ ರೆಡ್ಡಿ ಅವರು, ಚಿಮ್ಮನಕಟ್ಟಿ ಅವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಅವರಿಗೆ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಪೂಜ್ಯರ ಒಂದು ಆಶೀರ್ವಾದ.
ಕೀರ್ತನೆ ವಚನವ
ಶ್ರೀ ಡಾಕ್ಟರ್ MS Sudhir. Y Thammanna, Shrimati Bangaramma Sajjan ಮಹಿಳಾ ಮಹಾವಿದ್ಯಾಲಯದ ಕ್ರಿಯಾಶೀಲ ಸನ್ಮಾನ ಸ್ವೀಕರಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳು. ಇನ್ನ ರೂಪದಲ್ಲಿ ಒಂದು ಗೌರವ ಸಮರ್ಪಣೆಯನ್ನ ಮಾಡಲಿಕ್ಕೆ ನಾನು ವಿನಂತಿಸ್ತಾ ಇದ್ದೀನಿ. ಅದರೊಂದಿಗೆ ಇಂದು ವಿಜಯಪುರದಲ್ಲಿ ಆರ್ಥಿಕ ಕ್ಷೇತ್ರದಲ್ಲಿ, ಸಹಕಾರಿ ಕ್ಷೇತ್ರದಲ್ಲಿ ಒಂದು ಬಹುದೊಡ್ಡ ಸಾಧನೆಯನ್ನ ಶ್ರೀ ಸದ್ಗುರು ನಿರುಪಾದೀಶ್ವರ ಪರಮಪೂಜ್ಯ ಶ್ರೀ ವೀರಭದ್ರ ಮಹಾಸ್ವಾಮಿಗಳ ಪಾವನ ಸಾನ್ನಿಧ್ಯದೊಂದಿಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯರು ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸ್ತಾ ಇದ್ದಾರೆ. ನಿಜಕ್ಕೂ ಇಂದು ಕ್ಯಾತನ್.
ಬ್ಯಾಂಕ್ ಬೆಳೀಲಿ, ಅದು ಅಪ್ಪಗಳ ಆಶೀರ್ವಾದದಿಂದ ಇದು ಇನ್ನೂ ಉನ್ನತ ಇದಕ್ಕೆ ಹೋಗ್ಲಿ ಅಂತ ಹೇಳಿ. ಇವತ್ತ ಬರೀ ಬ್ಯಾಂಕ್ ಅಂತ ಉದ್ದೇಶ ಅಂದ್ರೆ ಏನು, ಇದು ಬಡ್ಡಿ ಆಡುವಂಥ ಉದ್ದೇಶ ಅಲ್ಲ. ಇದರಿಂದ ಸಾಕಷ್ಟು ಜನರಿಗೆ ಸಹಾಯ ಆಗ್ಬೇಕು. ಅಂದ್ರೆ ನಿಮಗೆ ಉದ್ಯೋಗ ಅವಕಾಶ ಆಗಬೇಕು, ಅದರಿಂದ ನೀವು ಬಂಡವಾಳ ಹೂಡಿಕೆ ಆಗಿ ನೀವೇನಾರು ಒಂದು ಬಿಸ್ನೆಸ್ ಮಾಡ್ಲಿಕ್ಕೆ ಅನುಕೂಲ ಆಗಬೇಕು, ರೈತರಿಗೆ ಅನುಕೂಲ ಆಗಬೇಕು. ಆ ದೃಷ್ಟಿಯಿಂದ ಇವೆಲ್ಲ ಸಂಘ ಸಂಸ್ಥೆಗಳು ಇದ್ದಿದ್ದು. ಬರೀ ಸಂಘ ಸಂಸ್ಥೆ ಅಂದ್ರೆ ಬರೀ ಲಾಭ ಮಾಡ್ಕೊಳ್ಳೋದತ್ತಲ್ಲ, ಇದರ ಸಂಘ ಸಂಸ್ಥೆ ತಮ್ಮೆಲ್ಲರಿಗೂ ಉಪಯೋಗ ಆಗಬೇಕು. ಅದರಿಂದ ಇದು ವ್ಯವಹಾರ ಮಾಡ್ರಿ. ಆಮ್ಯಾಗ ಹೆಚ್ಚಿನ ಸಂಖ್ಯೆ ಡಿಪಾಸಿಟ್ ಇಟ್ಕೊಂಡು ಈ ಸಂಘ ಜೋಡಿ ವ್ಯವಹಾರ ಇಟ್ಕೊಂಡು ಈ ಸಂಘ ಹೆಚ್ಚಿನ ದೃಷ್ಟಿಯಿಂದ ಬೆಳೀಲಿ ಅಂತ ಹೇಳಿ ಹಾರೈಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಬರಲು ಸರ್ವ ಕಾರ್ಯಕ್ಕೆ ನಿನ್ನ ನಾಮವೇ ಮೇಲು, ಸರ್ವತಮ್ನ ಚೇತನವು ತಿಳಿದು ನೋಡೆ, ಸರ್ವ ನಿರುಪಾದಿ ಅಡವೇ ದೇವಿಡೆ. ಪ್ರಥಮದಲ್ಲಿ ಆರಾಧ್ಯ ಗುರುಗಳು, ಭಕ್ತ ಪ್ರೇಮಿಗಳು, ಶಾಪಾನುಗ್ರಹ ಸಮರ್ಥರಾಗಿರ್ತಕ್ಕಂಥ ಭಾವೈಕ್ಯ ಬ್ರಹ್ಮ ಸದ್ಗುರು ವೀರಭದ್ರ ಮಹಾಸ್ವಾಮಿಗಳವರ ಸನ್ನಿಧಾನ ಈಶ್ವರರ ಪತ್ತಿನ ಸಹಕಾರಿ ಸಂಘ ನಿಯಮಿತ ಬಿಜಾಪುರ್ ಇದರ ಉದ್ಘಾಟನಾ ಮತ್ತು ಲೋಕಾರ್ಪಣಾ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರುವಂಥ ಆರಾಧ್ಯ ಗುರುಗಳು, ಭಕ್ತ ಪ್ರೇಮಿಗಳು, ಶಾಪಾನುಗ್ರಹ ಸಮರ್ಥರಾಗಿರ್ತಕ್ಕಂಥ ಸದ್ಗುರು ವೀರಭದ್ರ ಮಹಾಸ್ವಾಮಿಗಳವರ ಸನ್ನಿಧಾನಕ್ಕೆ ಅನಂತರಂತ ಭಕ್ತಿಯ ಪ್ರಾರಂಭ ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇನ್ನುಳಿದ ಎಲ್ಲ ಪರಮ ಪೂಜ್ಯರಲ್ಲಿ ಮತ್ತು ಮಾತಂತಿದು ಇದು ಶತಶತಮಾನಗಳಿಂದ ಅಂಕ್ಲಿ ಮಠ ಯಾವಾಗ ಅಪ್ಪನವರ ಪಾದ ಇಟ್ಟರು ಕ್ಯಾತಣ್ಣವರ ಮನೆಗೆ, ಅದಕ್ಕೆ ಪ್ರಭುಗೌಡ ಪಾಟೀಲ್ರು ಯಾರ ಅಪ್ಪವರು ತಲೆ ಮೇಲೆ ಪಾದ ಇಟ್ಟರು, ಹಸ್ತ ಇಟ್ಟರು, ಅವರ ಪ್ರಸಾದ ಹಸ್ತ ಯಾವ್ರ ಮೇಲೆ ತಲೆ ಮೇಲೆ ಇಡ್ತಾರ ಅವನ ಉದ್ಧಾರ ಅಂತ ಹೇಳಿದ್ರು ಪ್ರಭುಗೌಡ ಪಾಟೀಲ್. ಅದು ಸತ್ಯ ಇದು. ಅದಕ್ಕೆ ತರ ಯಾವುದೇ ಮನೆ ಪಾದ ಇಟ್ಟರು ಕೂಡ ಅದು ಉಜ್ವಲ ಭವಿಷ್ಯ ಅಂತ ನಾವ್ ಹೆಂಗ ತಿಳ್ಕೊಂತೀವಿ ಹಂಗ ಗುರು ಇರ್ತಾನೆ. ಕ್ಯಾತಣ್ಣವ್ರ ಕುಟುಂಬ ಹೆಂಗೈತಪ್ಪ ಅಂದ್ರ ಶ್ರೀಮಠದ ಬಗ್ಗೆ ಬ್ಯಾಂಕ್ ಉತ್ತರೋತ್ತರಾಗಿ ಬೆಳೆಯಲಿ. ಇದು ನಿರುಪಾದೀಶ್ವರರ ಬ್ಯಾಂಕ್ ಅಂದ್ರೂ ಕೂಡ ಬರೀ ಬಡ್ಡಿ ಸಾಲ ವ್ಯವಹಾರ ಅಲ್ಲ, ಇದು ಬಡವರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಪರಸ್ಪರ ಸಹಕಾರ ಅಂದ್ರೆ ಪರಸ್ಪರ ಸ್ನೇಹ ಮುಖಾಂತರವಾಗಿ ಸಾಲ ಕೊಡೋದಾಗ್ಲಿ ತಗೊಳೋದಾಗ್ಲಿ, ಅದು ಬರೀ ತಗೊಂಡು ಹೋಗೋದಂಗಲ್ಲ, ಅದಕ್ಕೆ ಜೊತೆ ಕಟ್ಟಂಗಿರ್ಬೇಕು ಅವರು. ಯಾಕಂದ್ರೆ ಬಡವರಿಗೋಸ್ಕರವಾಗಿ ವಿದ್ಯಾರ್ಥಿಗೋಸ್ಕರವಾಗಿ ಬ್ಯಾಂಕ್ ಐತೆ ಅಂದ್ರೂ ಕೂಡ ತಪ್ಪಲಿಕ್ಕಿಲ್ಲ. ಪರಮ ಪೂಜ್ಯರ ಆಶೀರ್ವಾದ ಈ ಬ್ಯಾಂಕಿಗೆ ಇರಲಿ. ಕ್ಯಾತನ್ ಕುಟುಂಬದ ಮಂಥನಕ್ಕೆ ಆ ಭಗವಂತ ಸದ್ಗುರು ನಿರುಪಾದೀಶ್ವರರು ವೀರಭದ್ರ ಮಹಾಸ್ವಾಮಿಗಳವರ ಆಶೀರ್ವಾದ ಸದಾ ಇರಲಿ ಅಂತೇಳಿ ಒಂದು ಚಿಕ್ಕ ಸೇವೆಯನ್ನು ಅಪ್ಪನವರ ಪಾದ ಕಲ್ಪಿಸಿ ಈ
ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ. ಓಂ ಶಾಂತಿ ಶಾಂತಿ ಶಾಂತಿ. ಬಿಜಾಪುರ ಇದರ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂಥ ತಿಳಿಸುತ್ತಾ ಹಾಗೂ ಪತ್ರಿಕಾ ಮಾಧ್ಯಮದವರೇ, ದೂರದರ್ಶನ ಮಾಧ್ಯಮದವರೇ ಹಾಗೂ ಈ ಒಂದು ಬ್ಯಾಂಕಿನ ಎಲ್ಲ ಪದಾಧಿಕಾರಿಗಳೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂಥ ಅವರಿವರೆನ್ನದೇ ಎಲ್ಲರಿಗೂ ಮಾತನ್ನು ಹೇಳ್ತಾ ಇದ್ದೀನಿ. ಕ್ಯಾತನ್ನವ್ರು ಬಂದು ಕಳಿಸಿ, ಇಲ್ರಿ ಅಪ್ಪರ, ನೀವು ಇದನ್ನು ನಮಗೆ ನೀವು ಇದು ಮಾಡಿದರೆ ಭಾಳ ಒಳ್ಳೇದಾಗತ್ತ ಅಂದರು. ನಾನಂದೆ, ನೋಡಪ್ಪ, ನೀವು ಬ್ಯಾಂಕರ ಮಾಡಿರಿ, ಏನಾರ ಮಾಡಿರಿ, ಮಾಡಿದರೆ ಅದು ಏನಾಗಬೇಕದು ಹೇಳ್ತಾರೆ ಒಂದು ಮಾತನ್ನು, ಘಟದಿಂದ ಮಠ ಆಗ್ಬೇಕು, ಮಠದಿಂದ ಘಟ ಆಗ್ಬೇಕಂತ ಒಂದು ಮಾತು ಹೇಳ್ತಾರೆ. ಅಂದರೆ ಘಟದಿಂದ ಮಠ ಅಲ್ಲ, ಘಟದಿಂದ ಮಠ ಆಗಬೇಕು, ಮಠದಿಂದ ಇದಾಗಬಾರ್ದು ಅಂತ ಹೇಳ್ತಾರೆ. ಹಂಗೆ ನಾನು ಹೇಳಿದೆ, ನೋಡಪ್ಪ, ನೀವು ಮಾಡ್ರಿ, ಮಾಡಕ್ಕೆ ನಮ್ಗೇನು ಅಭ್ಯಂತರ ಇಲ್ಲ, ಮಾಡ್ರಿ. ಮುಂದೆ ಅದು ಏನಾಗ್ಬೇಕಂತಂದರೆ ಸಕಲರಿಗೂ ಲೇಸನ್ನು ಬಯಸೋದಾಗಿರ್ಬೇಕದು, ಒಬ್ಬರಿಗೆ ಅಲ್ಲ. ಇವ ಚಲೋ ಅದಾನಂತೇಳಿ ವಿಚಾರ ಮಾಡೋದಲ್ಲ. ಒಳ್ಳೆವಿರ್ಬೋದು, ಸುಮಾರಿರ್ಬೋದು, ಸುಮಾರಿದ್ದವನು ಒಳ್ಳೇದು ಮಾಡೋ ಕೆಲಸವನ್ನು ಮಾಡಿ. ಒಳ್ಳೆಯರಿಗೆ ಒಳ್ಳೇದು ಮಾಡೋದೇನು ದೊಡ್ಡದಲ್ಲ, ಸುಮಾರಿದ್ದವನು ಚಲೋ ಮಾಡೋದೇ ಒಂದು ದೊಡ್ಡ ಕೆಲಸ. ಅಂಥ ಕೆಲಸವನ್ನು ನೀವು ಮಾಡಿ ಅವನಿಗೆ ಒಂದು ದಾರಿ ದೀಪವಾಗಿ ಅವನ ಜೀವನ ಪರ್ಯಂತರವಾಗಿ ನೆನೆಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನೀವೇನೇ ಮಾಡಿರಿ, ದೀನ ದಲಿತರಾಗಿರ್ಬೋದು, ಯಾರೇ ವಿದ್ಯಾರ್ಥಿಗಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಏನೇನೋ ಕಾರ್ಯಕ್ರಮ ಹಾಕಿದ್ದಾರೆ ಇದ್ರಾಗೆಲ್ಲ. ಆದರೆ ಅದರಿಂದ ಏನಾಗಿರ್ಬೇಕಂದ್ರೆ ಅವ್ರ ಜೀವನ ಬದುಕು ಸಾರ್ಥಕ ಆಗ್ಬೇಕು. ಅವ್ರ ಬದುಕು ಸಾರ್ಥಕ ಆಯ್ತಪ್ಪ ಅಂತ ಜನರಲ್ಲಿ ಅಂಥ ಕೆಲಸವನ್ನು ಮಾಡ್ರಿ ಅಂತ ಹೇಳಿದ್ದೀನಿ. ಅಂಥ ಕೆಲಸವನ್ನು ಅವ್ರು ಮಾಡ್ತೀವಿ ಅಂತ ಆ ಗುರುವಿನಲ್ಲಿ ಬೇಡ್ಕೊಂಡು ಬಂದಿದ್ದಾರೆ. ಮುಂದಿನ ದಿನಮಾನದಲ್ಲಿ ಈ ಬ್ಯಾಂಕ್ ಹೆಂಗಾಗ್ಬೇಕಪ್ಪ ಅಂತಂದರೆ, ಇದು ಯಾರ ಬ್ಯಾಂಕಪ್ಪ ಅಂದರೆ ಇದು ನಮ್ಮ ಬ್ಯಾಂಕು ಅಂತಕ್ಕಂಥ ಪರಿವರ್ತನೆ ಹೊಂದಿದ್ರೆ ಸಾಕು. ಅದೇ ನೀವು ಮಾಡಿರ್ತಕ್ಕಂಥ ಕೆಲಸ, ಮತ್ತೊಂದು ಏನಿಲ್ಲ. ಇಲ್ಲಿ ಅಂಕಲ್ ಮಾಡೋದು ಅಪ್ಪರು ಅಲ್ಲ, ಕ್ಯಾತನವ್ರದ್ದು ಅಲ್ಲ. ಈ ಬ್ಯಾಂಕ್ ಯಾರ್ದಪ್ಪ ಅಂದರೆ ನಮ್ಮದು, ನಮ್ಮದು. ಇವನಾರವ ಇವನಾರವ ಇವ ನಮ್ಮವ ಇವ ನಮ್ಮವ ಎಂದೆನಿಸೈ ಅಂದಂಗ ಬಸವಣ್ಣರೆಲ್ಲ ಹಂಗ ಇದು ಯಾರ್ದು ಅಂತಂದ್ರೆ ನಮ್ಮದು ಅಂತಕ್ಕಂಥ ಭಾವನಾತ್ಮಕವಾಗಿ ನಿಮ್ಮಲ್ಲಿ ಬೆಳೀತಂದ್ರೆ ಅದು ತಾನಾಗಿ ಮ್ಯಾಗ ಬೆಳೀತದ. ಅದಕ್ಕೆ ಹೇಳ್ಯಾರ ಒಂದು ಗಾದಿ ಮಾತು ಹಿಂದಕ್ಕೆ ಹೇಳ್ತಂತ, ದುಡ್ಡು ಹಣ ಏನಂತದು, ಹಣ ನೀನು ಏ ಹುಚ್ಚ, ಏ ಮನುಷ್ಯ, ನೀನು ಒಂದು ನನಗೆ 100 ರೂಪಾಯಿ ಗಳಿಸ್. ನೀನು ಎಷ್ಟು? 100, 100 ರೂಪಾಯಿ ಗಳಿಸಿಡು ನೀನು, ಆಮೇಲೆ ನಿನ್ನ ನಾ ಗಳಿಸ್ತಂತ ಹೇಳ್ತಂತ. 100 ರೂಪಾಯಿ, 100 ರೂಪಾಯಿ ಗಳಿಸೋದು ಮೊದಲು ಕಲಿಬೇಕು ನಾವು. ಏನು ಕಲಿಬೇಕು? 1ರಿಂದ 9 ಇರ್ತದ. 1ರಿಂದ 9 ಅದ ಅಂದ್ರೆ ಒಬ್ಬವನು ಒಂದೊಂದು ರೂಪಾಯಿ ಕೊಟ್ಟರೆ 9 ರೂಪಾಯಿ ಆಗ್ತದೆ. ಅದಕ್ಕೊಂದು ರೂಪಾಯಿ ಹಾಕಿದ್ರೆ ಏನಾಗುತ್ತೆ? 10 ರೂಪಾಯಿ ಆಗ್ತದೆ. 10 ಮಂದಿ ನಡುವೆ ಒಬ್ಬವನಿಗೆ 10 ರೂಪಾಯಿ ಕೊಡ್ತಕ್ಕಂಥ ಶಕ್ತಿ ಬರ್ತದೆ. 10 ಮಂದಿ ಹಾಕಿದ್ದು ಒಬ್ಬವನಿಗೆ 10 ರೂಪಾಯಿ ಕೊಡ್ತಕ್ಕಂಥ ಶಕ್ತಿ ಬರ್ತದೆ. ಈ ಬ್ಯಾಂಕ್ನಲ್ಲಿ ಹೆಂಗೆ ಬರ್ಬೇಕಪ್ಪ ಅಂದ್ರೆ 1ರಿಂದ 10 ಆಗ್ತಕ್ಕಂಥ ಈ ಬ್ಯಾಂಕ್ ಶಕ್ತಿ ಆ ಭಗವಂತ ಸದ್ಗುರುನಾಥ ತುಂಬಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಗುರುವಿನ ಪಾದಕ್ಕೆ ಅರ್ಪಣೆ ಮಾಡ್ತಿದ್ದೇನೆ.
4 ಪಟ್ಟಾಗ್ತಕ್ಕಂಥ ಒಂದು ಅವಕಾಶವನ್ನ ನೀಡ್ತಾ ಇದೆ. ಅದೇ ರೀತಿ ನಿರುಪಾದೀಶ್ವರ ಧನಲಕ್ಷ್ಮಿ ಠೇವು ಅನ್ನುವಂಥದ್ದು 18 ವರ್ಷಕ್ಕೆ 8 ಪಟ್ಟು ಕೊಡಲಾಗ್ತದೆ. ತದನಂತರ 30ರಿಂದ 90 ದಿನಗಳವರೆಗೆ 9%, 91ರಿಂದ 180 ದಿನಗಳವರೆಗೆ 9.50, 181ರಿಂದ 1 ವರ್ಷದವರೆಗೆ 10, 1 ವರ್ಷದಿಂದ 2 ವರ್ಷದವರೆಗೆ 11%, 2 ವರ್ಷ ಮೇಲ್ಪಟ್ಟು 12%ರಷ್ಟು ಅಲ್ಲಿ ಆಕರ್ಷಕ ಬಡ್ಡಿ ದರ ನೀಡಲಾಗ್ತದೆ. ಸಾಮಾನ್ಯ ನಾಗರಿಕರಿಗೆ 6 ವರ್ಷ ಮತ್ತು ಹಿರಿಯ ನಾಗರಿಕರಿಗೆ 5 ವರ್ಷ 6 ತಿಂಗಳು, ಜೊತೆಗೆ ಮಾಜಿ ಸೈನಿಕರಿಗೆ, ಅಂಗವಿಕಲರಿಗೆ ಹಾಗೂ ವಿಧವೆಯರಿಗೆ ಮತ್ತು ಸಂಘ ಸಂಸ್ಥೆಗಳಿಗೆ 0.5% ಹೆಚ್ಚಿನ ಬಡ್ಡಿ ದರ ನೀಡುವಂಥ ಒಂದು ಶ್ರೇಷ್ಠ ಕೆಲಸವನ್ನ ಇವತ್ತು ನಮ್ಮ ಸಂಘ ಮಾಡ್ತಾ ಇದೆ. ಜೊತೆಗೆ ಪಿಗ್ಮಿ ಮೇಲೆ 17%, ಕಟ್ಟಡ ಸಾಲ 16%, MTL ಸಾಲ 16%, ವೇತನ ಸಾಲ 16%, ಬಂಗಾರದ ಸಾಲ 16% ಮತ್ತು ವಾಹನ ಸಾಲ 16% ನೀಡುವುದರ ಮೂಲಕ ಸಾರ್ವಜನಿಕರಿಗೆ ಸಹಕಾರಿಯಾಗ್ತಕ್ಕಂಥ ನಿಜಕ್ಕೂ ಪೂಜ್ಯರೇನು ಹೇಳಿದ್ರು, ಇದು ಕೇವಲ ಒಬ್ಬರು ಬ್ಯಾಂಕ್ ಅಲ್ಲ, ಯಾರೇ ಕೇಳಿದ್ರು ನಮ್ಮ ಬ್ಯಾಂಕ್ ಅನ್ನುವಷ್ಟರ ಮಟ್ಟಿಗೆ ಬೆಳಿಬೇಕನ್ನುವಂಥ ಆಶೀರ್ವಾದ ಮಾಡಿದ್ದಾರೆ. ಖಂಡಿತ ಆ ಆಶೀರ್ವಾದವನ್ನ ಕ್ಯಾತನ್ನ ಉಪಾಧ್ಯಕ್ಷರು ಹಾಗೂ ಅದರ ಎಲ್ಲ ಸದಸ್ಯರು ಮಾಡ್ತಾರೆ. ಮುಂದಿನ ದಿನಮಾನಗಳಲ್ಲಿ ಇದು ಒಳ್ಳೆ ಬ್ಯಾಂಕ್ ಆಗಿ ಹೊರಹೊಮ್ಮಲಿಕ್ಕೆ ಯಾವುದೂ ಸಂದೇಹ ಇಲ್ಲ. ಅದು ಅವರಿಗೆ ಕೃಪಾಶೀರ್ವಾದ ಇರಲಿ ಅನ್ನುವಂಥದ್ದನ್ನು ಆಶಿಸ್ತಾ 18 ವರ್ಷಕ್ಕೆ 8 ಪಟ್ಟು ಕೊಡ್ತಕ್ಕಂಥದ್ದು.
ಸ್ವಲ್ಪ ಸರ್, ಸ್ವಲ್ಪ ಸ್ವಲ್ಪ ವೈಡ್ ಇರ್ಬೇಕು. ಓಕೆ, ಬರ್ರಿ ಬಿಡ್ರಿ. ಓಕೆ ಮಾಡ್ರಿ. ಓಕೆ.
ಹೇಳ್ರಿ.
ಬಾಬಾ ಸ್ಟಾರ್ಟ್.
ತಾರೀಖು 12-10-2025ರಂದು ಶ್ರೀ ಸದ್ಗುರು ನಿರುಪಾದೇಶ್ವರ ಪತ್ತಿನ ಸಹಕಾರ ಸಂಘ ಬಿಜಾಪುರ ದಿನಾಂಕ 12-10-25ರಂದು ರಾಯಲ್ ಬಸ್ಸಿನ ಬೇಗ ಅಂಗಡಿ ಮೊದಲನೇ ಮಹಡಿ ಒಂದನೇ ಪರಮ ಪೂಜ್ಯ ವೀರಭದ್ರೇಶ್ವರ ಮಹಾಸ್ವಾಮಿಗಳು ಸದ್ಗುರು ಅಡವೆ ನಿರುಪಾದೇಶ್ವರ ಮಹಾಸಂಸ್ಥೆ ಸುಕ್ಷೇತ್ರ ಅಂಕಲ್ಗೆ ತಾಲೂಕು ಲಿಂಗಸೂರ್ ಅವರ ಹಸ್ತದಿಂದ ಉದ್ಘಾಟನೆ ಆಯಿತು. ಮತ್ತು ಅವರ ಹಸ್ತದಿಂದನೇ ನಮ್ಮದು ಆಶೀರ್ವಾದ, ಅವರ ಆಶೀರ್ವಾದ, ವಚನ ಆಶೀರ್ವಾದದಿಂದ ಮತ್ತು ಅವರ ವೈಯಕ್ತಿಕ ಆಶೀರ್ವಾದದಿಂದ ನಮ್ಮ ಸದ್ಗುರು ನಿರುಪಾದೇಶ್ವರ ಪತ್ತಿನ ಸಹಕಾರ ಸಂಘವನ್ನು ಓಪನಿಂಗ್ ಸೆರೆಮನಿಯನ್ನು ನೆರವೇರಿಸಲಾಯಿತು. ಹಾಗೂ ಶಿವಾನಂದ ಪಾಟೀಲ್ ಸಾಹೇಬರು ಮತ್ತು ಶಿವಾನಂದ ಪಾಟೀಲ್ ಸಾಹೇಬರು ಬಂದು ಹೋದರು ಮತ್ತು RB Timmapur minister ಬಂದು ಹೋದರು. ಬಾಗಲಕೋಟೆ ಸಂದೇಶ ಉಸ್ತುವಾರಿ ಸಚಿವರು ಸಂದೇಶವನ್ನು ಕಳಿಸಿದ್ದಾರೆ. SR Patil ಸಂದೇಶ ಕಳಿಸಿದ್ದಾರೆ. ಎಲ್ಲರೂ ಕಳಿಸಿದ್ದಾರೆ. ದಯವಿಟ್ಟು
ಸರ್, ಬ್ಯಾಂಕಿನ ವಿಶೇಷತೆ ಏನ್ರಿ ಗ್ರಾಹಕರಿಗೆ? ಅದು
ಗ್ರಾಹಕರಿಗೆ ವಿಶೇಷತೆಗಳ ಠೇವುಗಳಂತ, ವಿಶೇಷ ಠೇವುಗಳಂತಂದ್ರೆ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ನಿರುಪಾದೇಶ್ವರ ವಿದ್ಯಾಶ್ರೀ ಠೇವು 12 ವರ್ಷಕ್ಕೆ 4 ಪಟ್ಟು ಕೊಡಲಾಗುವುದು. ಎರಡನೇದು ನಿರುಪಾದೇಶ್ವರ ಧನಲಕ್ಷ್ಮಿ ಠೇವು ಹೆಣ್ಣು ಮಕ್ಕಳಿಗೆ ಮಾತ್ರ 6 ವರ್ಷ ಒಳಗಡೆ 18 ವರ್ಷಗಳಿಗೆ 8 ಪಟ್ಟು ಕೊಡಲಾಗುವುದು. ಹಾಗೂ ಪಿಗ್ಮಿ ಮೇಲೆ ಸಾಲ 17, ಕಟ್ಟಡ ಸಾಲ 16, MTL ಸಾಲ 16, ವೇತನ ಸಾಲ 16, ಬಂಗಾರದ ಸಾಲ 16, ವಾಹನ ಸಾಲ 16. ನಂತರ ಠೇವುಗಳ ಆಕರ್ಷಕ ಬಡ್ಡಿ ದರ 30ರಿಂದ 90 ದಿನಗಳವರೆಗೆ 9%, 91ರಿಂದ 180 ದಿನಗಳವರೆಗೆ 9.50, 181ರಿಂದ 1 ವರ್ಷದವರೆಗೆ 10 ರೂಪಾಯಿ, 1ರಿಂದ 2 ವರ್ಷದವರೆಗೆ 11 ರೂಪಾಯಿ, 2 ವರ್ಷ ಮೇಲ್ಪಟ್ಟ 12 ರೂಪಾಯಿ.
ಹಿರಿಯ ನಾಗರಿಕರಿಗೆ ಹಾಗೂ ವಿಕಲಚೇತನ.
ನಮ್ಮ ಹಿರಿಯ ನಾಗರಿಕ, ಸಾಮಾನ್ಯ ನಾಗರಿಕ 6 ವರ್ಷದಿಂದ 6 ವರ್ಷ ಮತ್ತು ಹಿರಿಯ ನಾಗರಿಕ 5 ವರ್ಷ, 5 ವರ್ಷ 6 ತಿಂಗಳಿಗೆ ಮಾಜಿ ಸೈನಿಕರಿಗೆ, ಅಂಗವಿಕಲರಿಗೆ ಹಾಗೂ ವಿಧವೆಯರಿಗೆ ಮತ್ತು ಸಂಘ ಸಂಸ್ಥೆಗಳಿಗೆ 0.5 ಹೆಚ್ಚಿನ ಬಡ್ಡಿ ದರವನ್ನು ನೀಡ.
ನೋಡಿ ಆ ಕಡೆ.
ಹಾಂ ಹಾಂ ಇರಲಿ.
ಒಂದೇ ನಿಮಿಷ ಸರ್.